ನಮ್ಮ ರಾಜ್ಯದಲ್ಲಿರುವ ಶಿಕ್ಷಕರ ಆಕಾಂಕ್ಷಿಗಳಿಗೆ ಮತ್ತೆ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗೆ ಎರಡು ವಿಚಾರ ಮನವಿ ಮಾಡ್ಕೊಂತೀನಿ ನಾನು. ಒಂದು, ಶಿಕ್ಷಕರ ಆಕಾಂಕ್ಷಿಗಳಿಗೆ ನಮ್ಮ ರಾಜ್ಯದಲ್ಲಿರುವ ಒಟ್ಟು ಖಾಲಿ ಹುದ್ದೆಗಳ ಸಂಖ್ಯೆ, ಶಾಲಾ ಶಿಕ್ಷಕರು ಮತ್ತು ಸಾಕ್ಷರತಾ ಒಟ್ಟು ಹುದ್ದೆಗಳು 70,727 ಹುದ್ದೆ ಇದೆ. ಅದರಲ್ಲಿ ಗ್ರೂಪ್ ಎ 1000 ಹುದ್ದೆ ಖಾಲಿ ಇದೆ, ಗ್ರೂಪ್ ಬಿ 6,000 ಹುದ್ದೆ ಖಾಲಿ ಇದೆ, ಗ್ರೂಪ್ ಸಿ 60,000 ಹುದ್ದೆ ಖಾಲಿ ಇದೆ, ಗ್ರೂಪ್ ಡಿ 3,500 ಹುದ್ದೆ ಖಾಲಿ ಇದೆ. ಮಾನ್ಯ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ಮಾಧ್ಯಮದ ಮುಖಾಂತರ ಬಂದು ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಾರೆ. ಒಂದ್ಸತಿ 5,000 ಕರಿತೀನಿ ಅಂತಾರೆ, ಒಂದ್ಸತಿ 10,000 ಕರಿತೀನಿ ಅಂತಾರೆ ಹುದ್ದೆ, ಖಾಲಿ ಹುದ್ದೆಗಳನ್ನ. ಈ ಒಳ ಮೀಸಲಾತಿ ಆಗಿದ್ ಕೂಡಲೇ ನೇಮಕಾತಿ ಮಾಡ್ತೀನಿ ಅಂತ ಹೇಳ್ತೀರಾ ಸರ್? ಹೇಳ್ತೀನಿ ಕೇಳಿ, ನಮ್ಮ ರಾಜ್ಯದಲ್ಲಿ ಶಿಕ್ಷಕರ ನೇಮಕಾತಿಯಾಗಿ ವರ್ಷಾನುಗಟ್ಲೆ ಆಗಿದೆ. ನೀವು 4 ವರ್ಷ, 5 ವರ್ಷ, 7 ವರ್ಷ, 10 ವರ್ಷ ಆಗಿದೆ ದೈಹಿಕ ಶಿಕ್ಷಕರಾಗಿ. ಪ್ರಾಥಮಿಕ ಮತ್ತೆ ಈ ಕೂಡಲೇ ಪ್ರಾಥಮಿಕ ಶಿಕ್ಷಕರಿರ್ಬೋದು, ದೈಹಿಕ ಶಿಕ್ಷಕರಿರ್ಬೋದು, ಪ್ರತಿ ಒಂದು ಶಿಕ್ಷಕರದ್ದು ಏನ್ ಖಾಲಿ ಹುದ್ದೆ ಇದೆ, ಸುಮಾರು 70,727 ಹುದ್ದೆ ಖಾಲಿ ಇದೆ. ಇದು RTI ಮಾಹಿತಿ, ಅರ್ಥ ಮಾಡ್ಕೊಳ್ಳಿ ಸರ್. ದಯವಿಟ್ಟು ಈ ಕೂಡಲೇ ಏನ್ ಶಿಕ್ಷಕರ ನೇಮಕಾತಿ ಆಗಬೇಕು ಮತ್ತೆ ಬ್ಯಾಕ್ಲಾಗ್ ಸ್ಕೋರ್ ತೆಗಿಬೇಕು ಅಂತ ನಾವು ಮನವಿ ಮಾಡ್ಕೊಂಡಿದ್ವಿ. ಈ ಹಿಂದೆ ಇದ್ದಂತಹ ಕಮಿಷನರ್ ಕೂಡ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರು. ಇಲ್ಲಿವರೆಗೂ ಅದು ಜಾರಿಗೆ ಬಂದಿಲ್ಲ. ಬ್ಯಾಕ್ಲಾಗ್ಸ್ ಏನು ಸ್ಕೋರ್ ಲಿಸ್ಟ್ ಇದೆ ಅದನ್ನ ತೆಗಿಬೇಕು. ಮತ್ತೆ ತುಂಬಾ ಸ್ಟೂಡೆಂಟ್ಸ್ TET exams ಮಾಡಿ, ಎವ್ರಿ 6 ಮಂತ್ ಒಂದ್ಸತಿ ಎಕ್ಸಾಮ್ಸ್ ಮಾಡಬೇಕು. ಒಂದೂವರೆ ವರ್ಷ ಆಗಿದೆ TET exams ಮಾಡಿಲ್ಲ. ಈ ಕೂಡಲೇ TET exams conduct ಮಾಡಿ, ನೇಮಕಾತಿ ಪ್ರಾರಂಭ ಮಾಡಿ. ಇದನ್ನೆಲ್ಲ ನಾವು ಖಂಡಿಸಿ ಇದೇ ಆಗಸ್ಟ್ 4ನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದೀವಿ. ನೀವು ಬರೀ ಇಲ್ಲಿ RTI ಮಾಹಿತಿ ಪ್ರಕಾರ 70,727 ಹುದ್ದೆ ಖಾಲಿ ಇದೆ. ಏನ್ ಮಾಡ್ತಾ ಇದ್ದೀರಾ ಸರ್? ಎಷ್ಟೋ ಕಾಲೇಜಲ್ಲಿ ಶಿಕ್ಷಕರಿಲ್ಲ, ಶಿಕ್ಷಕರ ಕೊರತೆ ಇದೆ. ಎಷ್ಟೋ ಗೌರ್ಮೆಂಟ್ ಸ್ಕೂಲು ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇಲ್ಲ because of quality education ಸಿಗ್ತಾ ಇಲ್ಲ ಅಂತ ಹೇಳಿ. ಅಲ್ಲಿ ಶಿಕ್ಷಕರ ಕೊರತೆ ಇದ್ರೆ ಮತ್ತೆ ಗೌರ್ಮೆಂಟ್ ಸ್ಕೂಲ್ಸ್ ಹೆಂಗ್ ನಡೀತೈತೆ ಸರ್? ಎಷ್ಟೋ ಸ್ಕೂಲ್ ಮುಚ್ತಾ ಇದಾವೆ. ಮತ್ತೆ ಇಲ್ಲಿ ಆಸ್ಪಿರೆಂಟ್ಸು ಅವ್ರ ಅಪ್ಪ ಅಮ್ಮಂಗೆ ಒಂದು ಕನ್ಸ್ ಕಟ್ಕೊಂಡು ಬಂದಿರ್ತಾರೆ. ಇಲ್ಲ ಅವ್ರ ಅಪ್ಪ ಅಮ್ಮಂಗೆ ಹೇಳ್ಕೊಂಡು ಇಲ್ಲಿ ವರ್ಷಾನುಗಟ್ಲೆ ಕುತ್ಕೊಂಡು ನೋಟಿಫಿಕೇಶನ್ ಬಿಡ್ತೀರಾ, ನೋಟಿಫಿಕೇಶನ್ ಬಿಡ್ತೀರಾ ಅಂತ ಹೇಳಿ ನೋಟಿಫಿಕೇಶನ್ ಮಾಡಿಲ್ಲ ಅಂತಂದ್ರೆ ಇಲ್ಲಿ ಶಿಕ್ಷಕರ ಹುದ್ದೆ ಎಲ್ಲಿ ಸರ್ ತಗೊಬೇಕು ಅವರು? ತಿಂಗಳಾನ್ಗಟ್ಲೆ ಸಾವಿರಾರು ರೂಪಾಯಿ ಇಲ್ಲಿ ಧಾರವಾಡ, ಬಿಜಾಪುರ, ಬೆಂಗಳೂರು, ಚಂದ್ರ ಲೇಔಟ್ ಇಲ್ಲೆಲ್ಲ ಬಂದು ನೋಡಿ ಒಂದ್ಸತಿ ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅಂತ ಹೇಳಿ. ದಯವಿಟ್ಟು ಮಾನ್ಯ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗೆ ಈ ಕೂಡಲೇ 70,727 ಹುದ್ದೆ ಏನ್ ಖಾಲಿ ಇದೆ, ನೀವು ಅಟ್ಲೀಸ್ಟ್ 50,000 ಹುದ್ದೆ ಆದ್ರೂ ಈ ಕೂಡಲೇ ಖಾಲಿ ಇದ್ದು ನೀವು ಹುದ್ದೆ ತುಂಬ ಭರ್ತಿ ಮಾಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡ್ತೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್, ಯುವಕರು ಕಷ್ಟ ನೀವು ಅರ್ಥ ಮಾಡ್ಕೊಬೇಕು. ತಿಂಗಳಾನ್ಗಟ್ಲೆ ಎಷ್ಟು ಸಾವಿರ ಅಂತ ಖರ್ಚು ಮಾಡಾಗುತ್ತೆ? ಇದು ದಿನೇ ದಿನ ಅವ್ರಿಗೆ ಹೊರೆ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅಷ್ಟೇ, ಒಂದು ವರ್ಷ ಆಗಿದೆ ಯಾವುದೇ ನೇಮಕಾತಿ ಆಗ್ತಾ ಇಲ್ಲ, ವಯೋಮಿತಿ ಹೆಚ್ಚುತ್ತಾ ಇದೆ.
ತಿಂಗಳ ತಿಂಗಳ ಅವ್ರ ಅಕೌಂಟಿಗೆ ಹಾಕ್ಬಿಡಿ ಒಂದು 50-50 ಸಾವಿರ. ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ ಸರ್. ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಲೈಬ್ರರಿ ಕುತ್ಕೊಂಡ್ರೆ ನಿಮಗೆ ಹುದ್ದೆ ಸಿಗಲ್ಲ. ಬನ್ನಿ ಫ್ರೀಡಂ ಪಾರ್ಕ್ಗೆ 4ನೇ ತಾರೀಕು. ಒಂದ್ಸತಿ ನಿಮ್ ತಂದೆ ತಾಯಿನ ಯೋಚನೆ ಮಾಡಿ, ಅವ್ರಿಗೆ ಏನ್ ಹೇಳ್ಬಿಟ್ಟು ಬಂದಿದ್ದೀರಾ ಅಂತ ಹೇಳಿ ನೀವು. ಇಲ್ಲಿ ಮಿನಿಸ್ಟರ್ ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಾರೆ. ಇಲ್ಲಿ ಇನ್ನೇ ನಾಳೆ ವರದಿ ಕೊಡ್ತೀವಿ, ನಾಡ್ದೇ ನಿಮಗೆ ನೋಟಿಫಿಕೇಶನ್ ಮಾಡ್ತೀವಿ ಅನ್ನೋ ತರ. ಇವ್ರನ್ನ ನಂಬ್ಕೊಂಡ್ರೆ ನೋಟಿಫಿಕೇಶನ್ ಆಗಲ್ಲ. ಇನ್ನ 2 ವರ್ಷ ಆಗ್ಲೇ ಒಂದ್ ವರ್ಷ ಕಳ್ದೋಗಿದೆ. 2 ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಟೀಚರ್ಸ್ ನೇಮಕಾತಿ ಆಗಿ ನಿಮಗೆ ಗೊತ್ತಿದೆ, ಇಲ್ಲಿ ಸುಮಾರು 5 ವರ್ಷ 10 ವರ್ಷ ಆದ್ರೂ ಯಾವುದೇ ನೇಮಕಾತಿ ಆಗಿಲ್ಲ. ಬಂದು ಎಲ್ಲರೂ ಪ್ರತಿಭಟನೆಗೆ ಭಾಗವಹಿಸಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.